ನಮಸ್ಕಾರ ವೀಕ್ಷಕರೇ, ಯೋಗವನ ಬೆಟ್ಟದ mane maddu ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರ್ತಾ ತಲೆನೋವಿನ ಸಮಸ್ಯೆಗಳ ಬಗ್ಗೆ ಸಾಕಷ್ಟು ವಿಚಾರಗಳನ್ನು ಇವತ್ತು ತಿಳಿದುಕೊಳ್ಳೋಣ. ಆಗಾಗ ತಲೆನೋವು ಬರ್ತಾ ಇದೆ ಅಂದರೆ ಕಾರಣಗಳೇನು? ತಲೆನೋವಿಗೆ ಮಾತ್ರೆಯನ್ನೇ ನುಂಗಿ ತಲೆನೋವನ್ನು ಹೋಗಿಸ್ಕೊಳ್ಬೇಕಾ ಅಥವಾ ಬರೋಕ್ಕೆ ಮುಂಚೆ ಬರದೇ ಇರೋ ಹಾಗೆ ಏನಾದರೂ ನಾವು ಮಾಡ್ಬೋದಾ? ಯಾವ ತಪ್ಪುಗಳಿಂದ ಈ ತಲೆನೋವು ಅನ್ನೋದು ಕಾಣಿಸ್ಕೊಳ್ಳುತ್ತೆ ಅನ್ನೋದ್ರ ಬಗ್ಗೆ ನಾವು ವಿಚಾರಗಳನ್ನು ತಿಳ್ಕೊಂಡಿಲ್ಲ ಅಂದರೆ ದಿನನಿತ್ಯ ನಾವು ನೋವಿನ ಮಾತ್ರೆಗಳನ್ನು ತಿಂದು ತಿಂದು ನಮ್ಮ ಆರೋಗ್ಯವನ್ನು ನಾವೇ ಹಾಳು ಮಾಡ್ತೀವಿ ಅಂತಲೇ ಹೇಳ್ಬೋದು. ತಲೆನೋವಿನ ಕಾರಣಗಳು: ಒಂದು, ನಿದ್ರಾಹೀನತೆಯ ಸಮಸ್ಯೆ. ಯಾರು ಸರಿಯಾಗಿ ನಿದ್ರೆ ಮಾಡೋದಿಲ್ವೋ ಅವ್ರಿಗೆ ತಲೆನೋವು ಬರಲೇಬೇಕು, ಬರುತ್ತೆ. ಆಹಾರದ ಕೊರತೆ, ಯಾರು ಉಪವಾಸಗಳನ್ನು ಮಾಡ್ತಿರೋ, ತಡವಾಗ ಆಹಾರ ತೊಗೊಳ್ತಿರೋ ಅಥವಾ ಸ್ವಲ್ಪ ಆಹಾರಗಳನ್ನು ತೊಗೊಳ್ತಿರ್ತಿರೋ, ಅರ್ಧ ಹೊಟ್ಟೆಗೆ ಊಟ ಮಾಡ್ತಿರ್ತಿರೋ ಇಂಥವ್ರಿಗೂ ಕೂಡ ವೀಕ್ನೆಸ್, ನಿಶಕ್ತಿಯಿಂದ ತಲೆನೋವು ಬರುತ್ತೆ. ಇನ್ನು ಯಾರೆಲ್ಲ ಅಧಿಕವಾದ ಆಹಾರವನ್ನು ಸೇವಿಸ್ತಿರೋ, ಲಿಮಿಟ್ ಇಲ್ದಲೇ ಆಹಾರವನ್ನು ಪದೇ ಪದೇ ತಿನ್ನುವಂಥದ್ದು, ಅಜೀರ್ಣದ ಆಹಾರಗಳನ್ನು ತಿಂತಕ್ಕಂಥದ್ದು, ಮಲಬದ್ಧತೆಗೆ ಕಾರಣ ಮಾಡ್ತಕ್ಕಂಥವ್ರಿಗೂ ಕೂಡ ಅಜೀರ್ಣದ ತಲೆನೋವು ಕಾಣಿಸ್ಕೊಳ್ಳುತ್ತೆ. ಇನ್ನು ಕಾಫಿ ಟೀಯನ್ನು ಹೆಚ್ಚಾಗಿ ಯಾರು ಬಳಸ್ತಾ ಇದ್ದೀರೋ ಅವ್ರಿಗೂ ಕೂಡ ಪಿತ್ತದೋಷದಿಂದ ತಲೆನೋವು ಕಾಣಿಸ್ಕೊಳ್ಳುತ್ತೆ. ನೀರನ್ನು ಯಾರೆಲ್ಲ ಕಡಿಮೆ ಸೇವಿಸ್ತಾ ಇದ್ದೀರೋ ಅವ್ರಿಗೂ ತಲೆನೋವು ಕಾಣಿಸ್ಕೊಳ್ಳುತ್ತೆ. ಸೊ ಇಲ್ಲಿಗೆ ನಿಮ್ಮ ತಲೆನೋವಿನ ಮೂಲಗಳನ್ನು ನೀವು ತಿಳ್ಕೊಂಡಿದ್ದೀರ. ಯಾರೆಲ್ಲ ಈ ತಪ್ಪುಗಳನ್ನು ಮಾಡ್ತಿದ್ದೀರೋ ನಾಳೆಯಿಂದ ನಿಮ್ಮ ತಪ್ಪುಗಳನ್ನು ಸರಿಪಡಿಸ್ಕೊಂಡು ಜೀವನ ಶೈಲಿಯನ್ನು ಬದಲಾಯಿಸ್ಕೊಂಡ್ರೆ ತಲೆನೋವು ಬರೋದಿಲ್ಲ. ಇನ್ನು ತಲೆನೋವು ಬಂದ ನಂತರ ವಾಂತಿ ಆಗುವಂತಹ ಸಂದರ್ಭ ಹೆಚ್ಚಿಗೆ ನಾವು ನೋಡ್ತೀವಿ. ಯಾಕೆ ಈ ರೀತಿ ಆಗುತ್ತೆ? ವಾಂತಿ ಅನ್ನೋದು ಒಳ್ಳೇದ ಅಥವಾ ದೇಹಕ್ಕೆ ಕೆಟ್ಟದ ಅನ್ನೋದನ್ನು ನಾವು ಆಲೋಚನೆ ಮಾಡ್ತಾ ಇರ್ತೀವಿ. ಸೊ ತಲೆನೋವು ಬಂದ ನಂತರ ಬಂದಂಥ ವಾಂತಿ ನಮ್ಮ ದೇಹವನ್ನು ರಕ್ಷಿಸಲಿಕ್ಕೋಸ್ಕರ ಬಂದಂಥ ಒಂದು ಚಿಕಿತ್ಸಾ ಪದ್ಧತಿಯಾಗಿರುತ್ತೆ. ಹಾಗಾಗಿ ದೇಹ ತನ್ನನ್ನು ತಾನು ರಕ್ಷಿಸ್ಕೊಳ್ಳಿಕ್ಕೋಸ್ಕರ, ತಲೆನೋವನ್ನು ಕಡಿಮೆ ಮಾಡಲಿಕ್ಕೋಸ್ಕರ ಮಾಡಿದಂಥ ಕ್ರಿಯೆಯನ್ನು ನಾವು ವಾಂತಿ ಅಂತ ಹೇಳಿ ಹೆಸರಿಡ್ತೀವಿ. ಜೊತೆಗೆ ಅದಕ್ಕೊಂದಷ್ಟು ಔಷಧಿಗಳನ್ನು ಕೂಡ ನಾವು ಕೊಡ್ತಾ ಹೋಗ್ತೀವಿ. ವಾಂತಿ ಆಗಿದ್ದರಿಂದನೇ ನಿಮ್ಮ ತಲೆನೋವು ಕಡಿಮೆ ಆಯಿತು ಅಂತ ಗೊತ್ತಿದ್ರೂ ಕೂಡ ಮರುದಿನ ಮತ್ತೆ ಅದೇ ತಪ್ಪುಗಳನ್ನು ಮಾಡ್ತೀವಿ, ಮತ್ತೆ ಮಾತ್ರೆಯನ್ನು ನುಂಗ್ತೀವಿ, ಜೊತೆಗೆ ವಾಂತಿ ಆಗೋದನ್ನು ಕೂಡ ನಿಲ್ಲಿಸ್ಬಿಡ್ತೀವಿ. ತಲೆನೋವು ಬರ್ತಕ್ಕಂಥ ಸಮಸ್ಯೆನೇ ಇದು. ಯಾವಾಗ ನಾನು ಈಗ ಹೇಳಿದಂಥ ಎಲ್ಲ ತಪ್ಪುಗಳನ್ನು ನಾವು ಮಾಡ್ತಾ ಇದ್ದೀವೋ, ಪಿತ್ತ ಅಧಿಕ, ಅಜೀರ್ಣ ಅಧಿಕ, ಖಾಲಿ ಹೊಟ್ಟೆ ಸಮಸ್ಯೆ, ಇವೆಲ್ಲವುದರಿಂದ ನಿಮ್ಮ ದೇಹದಲ್ಲಿ ಒತ್ತಡ ಅಂತಕ್ಕಂಥದ್ದು ಹೆಚ್ಚಾಗ್ತದೆ. ರಕ್ತದಲ್ಲಿ ಒತ್ತಡ ಜಾಸ್ತಿ ಆಗ್ಬೋದು, ದೈಹಿಕವಾಗಿ ಒತ್ತಡ ಜಾಸ್ತಿ ಆಗ್ಬೋದು, ಮಾನಸಿಕವಾಗಿ ಒತ್ತಡ ಜಾಸ್ತಿ ಆಗ್ಬೋದು. ದೇಹದಲ್ಲಿ ಒಂದು ರೀತಿಯ ಒತ್ತಡ ಹೆಚ್ಚಿಗೆ ಆದ ತಕ್ಷಣ ರಕ್ತ ಸಂಚಲನದಲ್ಲಿ ಸಮಸ್ಯೆ ಆಗ್ತದೆ, ಮೆದುಳಿಗೆ ರಕ್ತ ಸಂಚಾರ ಆಗೋದು ಕಡಿಮೆ ಆಗುತ್ತೆ. ಇದರಿಂದ ನಿಮ್ಮ ಮೆದುಳಿನ ನರಗಳು ಕೂಡ ಸೆಳೆತ ಮತ್ತು ಪಟಪಟ ಅಂತ ಹೊಡ್ಕೊಳ್ಳೋದು, ನರ ಹೊಡ್ಕೊಳ್ತಿದೆ ಅಂತ ಹೇಳ್ತಾರೆ, ಈ ರೀತಿ ತೊಂದರೆಗಳು ಕಾಣಿಸ್ಕೊಳ್ಳುತ್ತೆ. ಇದಕ್ಕೆ ಕಾರಣ ನಿಮ್ಮ ದೇಹದಲ್ಲಿ ಅಧಿಕವಾಗಿರ್ತಕ್ಕಂಥ ಪಿತ್ತವಾಗಿರುತ್ತೆ. ಹಾಗಾಗಿ ದೇಹ ತನ್ನನ್ನು ರಕ್ಷಿಸ್ಕೊಳ್ಳಿಕ್ಕೋಸ್ಕರ, ತಲೆನೋವನ್ನು ಕಡಿಮೆ ಮಾಡಲಿಕ್ಕೋಸ್ಕರ ವಾಂತಿಯ ರೂಪದಲ್ಲಿ ಪಿತ್ತವನ್ನು ಹೊರಗಾಕಿ ತಲೆನೋವನ್ನು ಕಡಿಮೆ ಮಾಡ್ಕೊಳ್ಳುತ್ತೆ. ಆದರೆ ನಾವು ಮಾಡ್ತಿರೋಂಥ ತಪ್ಪೇನೆಂದರೆ, ತಲೆನೋವು ಬಂದರೆ ವಾಂತಿ ಬರೋಕ್ಕೆ ಮುಂಚೆ ಮಾತ್ರೆ ನುಂಗ್ಬಿಡ್ತೀನಿ, ಇಲ್ಲಾಂದರೆ ವಾಂತಿ ಆದರೆ ನನ್ನ ದೇಹಕ್ಕೆ ತೊಂದರೆ ಆಗ್ಬಿಡುತ್ತೆ ಅಂತ ಹೇಳಿ ವಾಂತಿಯನ್ನು ನಿಲ್ಲಿಸಿ ಮಾತ್ರೆಯನ್ನು ಕೊಟ್ಟು ತಲೆನೋವು ಅಂತಕ್ಕಂಥದ್ದನ್ನು ಪ್ರತಿನಿತ್ಯ ಬರೋ ಹಾಗೆ ನಾವು ಮಾಡ್ತಾ ಇದ್ದೀವಿ ಅಂತಲೇ ಹೇಳ್ಬೋದು. ಇದರಿಂದ ನಿಮ್ಮ ಮಾನಸಿಕ ದೈಹಿಕ ಎರಡೂ ಸಮಸ್ಯೆಗಳನ್ನು ನೀವು ಹೆಚ್ಚಳ ಮಾಡ್ಕೊಳ್ತೀರಾ. ಅದೇ ಮಾತ್ರೆಗಳು ನಿಮ್ಮ ಅಂಗಾಂಗಗಳನ್ನು ಹಾಳು ಮಾಡ್ತಾ ಹೋಗುತ್ತೆ. ಹಾಗಾದರೆ ಈ ರೀತಿ ತಲೆನೋವು ಬಂದಾಗ ತಕ್ಷಣ ನೀವು ಮನೆಯಲ್ಲಿ ಯಾವೆಲ್ಲ ಮನೆಮದ್ದುಗಳನ್ನು ಮಾಡ್ಕೊಳ್ಬೋದು ಅಂತ ನಾವು ನೋಡೋದಾದರೆ ಸಾಕಷ್ಟು ನಿಮ್ಮ ಮನೆಮದ್ದುಗಳೇ ನಿಮ್ಮನ್ನು ಸಹಾಯಕ್ಕೆ ಬರುತ್ತೆ ಅಂತ ಹೇಳ್ಬೋದು. ಮುಖ್ಯವಾಗಿ ಹಸಿ ಶುಂಠಿ. ಈ ಹಸಿ ಶುಂಠಿ ಹಾಗೂ ಅರಿಶಿನವನ್ನು ನೀರಲ್ಲಿ ತೇದು ಹಣೆಗೆ ಹಚ್ಚಿ ಮಲ್ಕೊಂಡ್ರೆ ನಿಮ್ಮ ತಲೆನೋವನ್ನು ನೀವೇ ನಿವಾರಣೆ ಮಾಡ್ಕೊಳ್ತೀರಾ. ಮತ್ತು 3 ದಿನಗಳ ಕಾಲ ಹಸುವಿನ ಮೊಸರಿನಲ್ಲಿ ಕೆಂಪಕ್ಕಿ ಅನ್ನವನ್ನು ಸೂರ್ಯ ಹುಟ್ಟೋದಕ್ಕಿಂತ ಮುಂಚೆ ಊಟ ಮಾಡಬೇಕು. ಖಾಲಿ ಹೊಟ್ಟೆಲೇ ಸೂರ್ಯ ಹುಟ್ಟೋದಕ್ಕಿಂತ ಮುಂಚಿತವಾಗಿ ಕೆಂಪಕ್ಕಿ ಅನ್ನಕ್ಕೆ ಮೊಸರನ್ನು ಸೇರಿಸಿ ಸೇವನೆ ಮಾಡೋದ್ರಿಂದ ನಿಮ್ಮ ಅರ್ಧ ತಲೆನೋವುಗಳನ್ನು ನೀವು ನಿವಾರಣೆ ಮಾಡ್ಕೊಳ್ತೀರ. ಇನ್ನು ಸೇಬಿನ ಹಣ್ಣಿಗೆ ಉಪ್ಪನ್ನು ಬೆರೆಸಿ ಒಂದು 20 ದಿನಗಳ ಕಾಲ ನೀವು ಪ್ರತಿನಿತ್ಯ ಸೇವಿಸ್ತಾ ಬಂದರೆ ಯಾವುದೇ ರೀತಿ ತಲೆನೋವು ಕೂಡ ನಿಮಗೆ ಬರೋದಿಲ್ಲ. ತುಪ್ಪದಲ್ಲಿ ಬೆಲ್ಲವನ್ನು ಬೆರೆಸಿ ಮತ್ತು ಖಾಲಿ ಹೊಟ್ಟೆಯಲ್ಲಿ ಪ್ರತಿದಿನ ಒಂದು 4-5 ದಿನಗಳು ತಿಂತಾ ಬಂದರೆ ತಲೆನೋವನ್ನು ನೀವೇ ಗುಣ ಮಾಡ್ಕೊಳ್ಬಹುದು. ಮೈಗ್ರೇನ್ ತಲೆನೋವಿಂದ ಏನಾದರೂ ಬಳಲ್ತಾ ಇದ್ದರೆ ತಕ್ಷಣಕ್ಕೆ ಮಾಡಬೇಕಾಗಿರೋ ಮನೆ ಮದ್ದಂದರೆ ಬೆಳ್ಳುಳ್ಳಿ ರಸ. ಈ ಬೆಳ್ಳುಳ್ಳಿ ರಸವನ್ನು ಮೂಗಿನೊಳಗೆ ಒಂದೆರಡು ಹನಿಗಳನ್ನು ಬಿಟ್ಟು ದೀರ್ಘವಾಗಿ ಉಸಿರಾಡೋದ್ರಿಂದ ನಿಮ್ಮ ತಲೆನೋವಿನ ಸಮಸ್ಯೆಯನ್ನು ಕೂಡ ನಿವಾರಣೆ ಮಾಡ್ಕೊಳ್ತೀರಾ. ಇದೇ ಬೆಳ್ಳುಳ್ಳಿ ರಸವನ್ನು ಕಿವಿಯ ಹಿಂಬದಿಗೆ ಲೇಪನ ಮಾಡಿ ಮೃದುವಾಗಿ ಹಚ್ಚೋದ್ರಿಂದ ಕೂಡ ತಲೆನೋವನ್ನು ನೀವು ನಿವಾರಣೆ ಮಾಡ್ಕೊಳ್ಬೋದು. ತುಂಬೆ ರಸವನ್ನು 4-5 ಬೆಳ್ಳುಳ್ಳಿ ಎಸಳುಗಳೊಂದಿಗೆ ಜಜ್ಜಿ ರಸವನ್ನು ಮೂಗಿಗೆ ಬಿಡೋದ್ರಿಂದ ಕೂಡ ನಿಮ್ಮ ಪ್ರತಿನಿತ್ಯದ ತಲೆನೋವನ್ನು ಬೇಗ ನಿವಾರಣೆ ಮಾಡ್ಕೊಳ್ಳಿಕ್ಕೆ ಸಹಾಯ ಮಾಡುತ್ತೆ. ಇನ್ನು ಮುದ್ರೆಗಳಂತ ಬಂದರೆ ಆಕಾಶ ಮುದ್ರೆ. ಈ ಆಕಾಶ ಮುದ್ರೆಯನ್ನು ಮಾಡೋದ್ರಿಂದ ತಲೆನೋವನ್ನು ಬಹುಬೇಗ ನಿವಾರಣೆ ಮಾಡ್ಕೊಳ್ಬೋದು. ಆಸನಗಳಲ್ಲಿ ರಾಜ ಅಂತ ಹೇಳಿದ್ರೆ ಶೀರ್ಷಾಸನ. ಶೀರ್ಷಾಸನವನ್ನು ನೀವು ಪ್ರತಿನಿತ್ಯ ಅಭ್ಯಾಸ ಮಾಡ್ತಾ ಬಂದರೆ ತಲೆನೋವನ್ನು ನಿವಾರಣೆ ಮಾಡ್ಕೊಳ್ತೀರ. ಇದೇ ರೀತಿ ಸಾಕಷ್ಟು ಮಾಹಿತಿಗಳನ್ನು ನೀವು ಕಲಿತು ತಿಳಿದು ಅಧ್ಯಯನ ಮಾಡಿ ನಿಮ್ಮ ಮನೆಗೆ, ನಿಮ್ಮ ಊರಿಗೆ ವೈದ್ಯರಾಗಿ ನಿಮ್ಮ ಯಾವುದೇ ತೊಂದರೆಗಳನ್ನು ರಾಸಾಯನಿಕಗಳಿಲ್ಲದೆ ನಿಮ್ಮ ಮನೆಯಲ್ಲಿ ಗುಣಪಡಿಸ್ಕೊಳ್ಬೇಕಂದ್ರೆ ಅದಕ್ಕೆ ಏಕೈಕ ಆಯುಧ ಅಂತ ಹೇಳಿದ್ರೆ 108 ಕಾಯಿಲೆಗಳಿಗೆ ತಾವೇ ವೈದ್ಯರಂತಕ್ಕಂಥ ಪುಸ್ತಕ. ಈ ಪುಸ್ತಕವನ್ನು ತರಿಸ್ಕೊಂಡು ಅಧ್ಯಯನ ಮಾಡಿ ನಿಮ್ಮ ದಿನನಿತ್ಯದ ಜೀವನದಲ್ಲಿ ಬಳಸ್ತಾ ಹೋದರೆ ಎಂತಹದ್ದೇ ಸಮಸ್ಯೆಗಳಿದ್ರೂ ಕೂಡ ನೀವು ಬಹುಬೇಗ ನಿವಾರಣೆ ಮಾಡ್ಕೊಳ್ಬಹುದು. ನಮಸ್ಕಾರ.